ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಇಂಥ ಗುರುಗಳ ಅವಶ್ಯಕತೆ ಇದೆ ನಮ್ಮ ಊರಾಗ. ತಿಳಿತಲ್ರಿ? ಶಿಷ್ಯರಿಗೆ ಸನ್ಮಾರ್ಗ ತೋರಿಸ್ತಕ್ಕಂಥ ಅವಶ್ಯಕತೆ ನಮಗೆ ಸದ್ಯ ಬಹಳ ಅದ. ಗುರುಗಳು ಪುರಾಣದಾಗ ಹೇಳ್ತಿರ್ತಾರ, ಗುರುವೋ ಬಹುವಾ ಸಂತಿ ಶಿಷ್ಯ ವಿತ್ತಾಪಹಾರಕಾಃ, ಗುರುವೋ ವಿರಳ ಸಂತಿ ಶಿಷ್ಯ ವೃತ್ತಾಪಹಾರಕಾಃ. ಗುರುಗಳು ಬಹಳ ಸಿಗ್ತಾರಂತ, ಶಿಷ್ಯನಲ್ಲಿರುವಂತ ಸಿರಿ ಸಂಪತ್ತಿನ ಮೇಲೆ ಕಣ್ಣು ಹಾಕಿ ದಕ್ಷಿಣ ತಗೊಂಡು ಹೋಗೋರು. ಆದ್ರೆ ಬಹಳ ಕಡಿಮೆ ಗುರುಗಳದಾರ. ಜನಗಳ ಶಿಷ್ಯರ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ಅವನ ಹೃದಯದೊಳಗಿರುವಂತಹ ತಾಪನ್ನ, ದುಃಖವನ್ನ ದೂರ ಮಾಡೋರು ಬಹಳ ಕಡಿಮೆ ಅದಾರ. ನಿರಾಶವಾದಿಗಳಾಗಿ ಯಾವುದೇ ಆಶಯ ಮಾಡ್ಲಾರ್ದಂಗ ಶಿಷ್ಯರ ದುಃಖಗಳನ್ನ ದೂರ ಮಾಡೋರೇ ಗುರುಗಳು. ಶಿಷ್ಯರನ್ನು ಹಂಗೆ ಬೇಕು, ಗುರುಗಳ ಮೇಲೆ ಭಕ್ತಿ ಪ್ರೀತಿ ಉಳ್ಳವ್ರಿರ್ಬೇಕು. ಇಲ್ಲಾಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಗುರು ಮತ್ತು ಶಿಷ್ಯ ಇಬ್ರು ಒಂದಾದಂದ್ರ ತಲೆ ಇಲ್ಲದ ಅಟ್ಟೆಗೆ ಪಟ್ಟವ ಕಟ್ಟುವ ಉಭಯ ಭ್ರಷ್ಟ ಏನೆಂಬೆ. ಎಷ್ಟು ಚಲೋ ಮಾತು ಹೇಳ್ತಾರ. ತಲೆ ಇಲ್ಲದೆ ಅಟ್ಟೆಗೆ ಪಟ್ಟವ ಕಟ್ಟುವ, ಪಟ್ಟ ಕಟ್ಟವ್ರನ್ನೂ ಭ್ರಷ್ಟರೇ, ಪಟ್ಟ ಕಟ್ಕೊಳ್ಳೋರ್ನು ಭ್ರಷ್ಟರೇ ಆದ ಮೇಲೆ ಊರ್ ಹೆಂಗ್ ಉಳಿತದ? ಯಾವಂದ್ರೆ ಒಂದ್ ಸೀದಾ ಬೇಕಲ್ಲ, ಎರಡನ್ನೂ ಭ್ರಷ್ಟ ಆದ ಮೇಲೆ ಹೆಂಗ್ ಉಳಿಬೇಕದು? ನೆನಪಿಟ್ಕೊಳ್ರಿ. ಅದಕ್ಕಾಗಿ ಎರಡನ್ನೂ ಗುರುಗಳನ್ನೂ ಪವಿತ್ರವಾಗಿರ್ಬೇಕು, ಶಿಷ್ಯರನ್ನೂ ಪವಿತ್ರವಾಗಿರ್ಬೇಕು, ಭಕ್ತರನ್ನೂ ಪವಿತ್ರವಾಗಿರ್ಬೇಕು, ಧರ್ಮವಂತರಾಗಿರ್ಬೇಕು, ನೀತಿವಂತರಾಗಿರ್ಬೇಕು, ಸಮಾಜ ಪ್ರೇಮಿಗಳಾಗಿರ್ಬೇಕು. ಹೌದಿಲ್ಲ? ಯಾರಾದ್ರೂ ಒಳ್ಳೆಯ ವ್ಯಕ್ತಿ ಹುಟ್ಟಿ ಬಂದ ಒಳ್ಳೆಯ ಮಾತು ಹೇಳ್ತಾನಪ್ಪ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ನಾವು. ಎರಡೇ ಒಂದು ನಿಮಿಷದಾಗ ಒಂದು ಉದಾಹರಣೆ ಹೇಳಿ ಮುಗಿಸ್ತೀವಿ. ಅಲ್ಲಿ ಗುರುಗಳಿಗೂ ಹೋಗೋದ, ನನಗೂ ಹೋಗೋದ. ಒಂದು ಊರಾಗ ಏನಾಗಿತ್ತು, ಭಾಳ ಚಲೋ ಅದ ಕೇಳ್ರಿ. ಅದು ಒಂದು ಕತಿ ಹೇಳ್ತೀನಿ, ಸಣ್ಣ ಕತಿ. ಒಂದು ಊರಾಗ ಒಂದು ಮನೆತನ ಇತ್ತು. ಒಂದು ಎಂಥ ಮನಿ ಇತ್ತಪ್ಪ ಅಂತಂದ್ರ ಕುರುಡ್ರ ಮನಿ ಇತ್ತು. ಕುರುಡ್ರು. ಆ ಮನ್ಯಾಗ ಯಾರಿಗೂ ಕಣ್ಣೇ ಇದ್ದಿದ್ದಿಲ್ಲ. ಅವ್ರ ಮನ್ಯಾಗ ಮುತ್ಯನ ಕುರುಡಿದ್ದ, ಆಯಿನೂ ಕುರುಡಿದಳು, ಮೊಮ್ಮಕ್ಕಳು ಕುರುಡಿದ್ರು, ಅವ್ವ ಅಪ್ಪನು ಕುರುಡಿದ್ರು, ಮನಿ ಮಂದಿ ಎಲ್ಲ ಕುಡ್ಡೆ. ಆ ಒಂದು ಮನೆತನಕ್ಕೆ ಹೆಸರೇ ಇತ್ತು, ಕುರುಡ್ರು ಮನಿ, ಕುರುಡ್ರು ಮನಿ ಅಂತ ಹೇಳಿ. ಅವ್ರ ಅಡ್ರೆಸ್ ಇತ್ತು, ನಮ್ಮ ಕುಡ್ರು ಮನಿ ಹೋಗೋದ ಎಲ್ಲದ ತೋರ್ಸ್ರಿ ಅಂತ ಹೇಳಿ. ಹೇಗೆ ನಿಮ್ಮ ಊರಾಗ ಅಡ್ರೆಸ್ ಇರ್ತಾವಲ್ಲ, ಹಂಗೆ ಕುಡ್ರು ಮನಿ. ಹೀಗೆ ಎರಡು ಮೂರು ತನಿ ಹೋದು, ನಾಲ್ಕನೇ ತನಿಗೆ ಏನಾಯ್ತಂತಂದ್ರ ಒಂದು ಹುಡುಗ, ಒಂದು ಮಗು ಹುಟ್ಕೊಂತ ಅವ್ರ ಮನ್ಯಾಗ. ಅದು ಹ್ಯಾಂಗ ಹುಟ್ಟತಪ್ಪ ಅಂದ್ರೆ ಅದಕ್ಕೊಂದು ಕಣ್ಣಿದ್ದು, ದೇವರ ಆಶೀರ್ವಾದದಿಂದ ಕಣ್ಣಿದ್ದು ಒಂದು ಹುಟ್ಟು. ಕಣ್ಣಿದ್ದದ್ದು ಹುಟ್ಟದಾಗ ಸ್ವಲ್ಪ ದೊಡ್ಡವ ಆದವ, 2-3 ವರ್ಷ ಆದ್ಮೇಲೆ ಈ ಮಕ್ಳು ಇಲ್ಲಿ ಮಾತಾಡ್ತಾರ ನೋಡ್ರಿ, ಹಿಂಗ ಅವನು ಮಾತಾಡೋಕೆ ಶುರು ಮಾಡ್ತಾನೆ. ಅವ ಏನ್ ಮಾತಾಡತ್ತಂತಂದ್ರೆ, ಈಗ ಹೊತ್ತು ಹೊಡ್ತು ಅಂತ ಅವನು, ಹೊತ್ತು ಹೊಡ್ತು, ಬೆಳಕು ಬಿತ್ತು, ಸೂರ್ಯ ಬಂದ, ಇಲ್ಲಿ ಹೂವಿನ ಗಿಡ ಅದ, ಕೆಂಪು ಹೂವು ಅದಾವ, ಬಿಳಿ ಹೂಗಳದಾವ, ಇಲ್ಲಿ ಹಳದಿ ಹೂಗಳದಾವ ಅಂತ ಹೇಳ್ದ. ಇಲ್ಲಿ ಆಕಳು ಹೋಯ್ತು, ಇಲ್ಲಿ ಎಮ್ಮೆ ಹೋಯ್ತು ಅಂತ ಹೇಳೋಕ್ ಶುರು ಮಾಡ್ದ. ಆ ಮನಿ ಮಂದಿಗೆಲ್ಲ ಟೆನ್ಷನ್, ಯಾಕಂದ್ರೆ ಎಲ್ಲಾರು ಕುರುಡ್ರೇ ಇದ್ರು. ಅವ್ರು ಏನ್ ವಿಚಾರ ಮಾಡ್ತಾರ, ನಮ್ಮ ಮಂತಂದಾಗೆ ನಮ್ಮ ಖಾನ್ದಾನ್ದಾಗೆ ಯಾರು ಇಂಥವ್ ಮಾತೇ ಆಡಿಲ್ಲ, ದೇವ್ರ ಏನ್ ಎಂಥದ್ದು ಹುಡ್ತಲ್ಲ, ಇದು ಬ್ಯಾರೆನೇ ಮಾತಾಡುತ್ತಲ್ಲ ಅಂದ್ರ ಅವ್ರು. ಯಾಕಂದ್ರೆ ಅವ್ರು ಕುರುಡೆ ಇದ್ರ ಅವ್ರ ಮನಿ ಮಂದಿ ಎಲ್ಲ. ಅವ್ರಿಗೆ ಹೊತ್ತು ಹೊಂಟೋದನ್ನ ಗೊತ್ತಿಲ್ಲ, ಹೊತ್ತು ಮುಳುಗೋದನ್ನ ಗೊತ್ತಿಲ್ಲ, ಬೆಳಕು ಗೊತ್ತಿಲ್ಲ, ಸೂರ್ಯ ಗೊತ್ತಿಲ್ಲ, ಚಂದ್ರ ಗೊತ್ತಿಲ್ಲ, ಹೌದಿಲ್ಲ? ಏನು ಕಾಣಿಸ್ತಿರ್ಲಿಲ್ಲ ಅವ್ರಿಗೆ. ಅದಕ್ಕ ಆ ಮಗು ಹುಟ್ಟಿದ ಮೇಲೆ ಏನಂತಿತ್ತು, ಎಲ್ಲರೂ ಹೆಂಗ್ ಮಾತಾಡ್ತಾರೆ ಕಣ್ಣಿದ್ದವರು ಹಂಗ ಮಾತಾಡೋಕೆ ಶುರು ಮಾಡ್ತಾರೆ. ಮನೆಯವ್ರಿಗೆ ಚಿಂತೆ ಆಯ್ತು, ದೇವ್ರೇ ನಮ್ಮ ಮನ್ಯಾಗ ಎಲ್ಲರೂ ಶಾಣೆ ಅದಾರ, ಇದೊಂದು ಹುಚ್ಚು ಹುಟ್ಟಲ್ಲಪ್ಪ ದೇವ್ರೇ, ನಾವ್ ಏನು ಕರ್ಮ ಮಾಡಿದೇವೋ, ನಾವ್ ಏನು ಪಾಪ ಮಾಡೀವಿ ಅಂತ. ಅವಾಗ ಅವ್ರು ಏನ್ ಮಾಡಿದ್ರು, ಆ ದೇವ್ರಿಗೆ ತೋರ್ಸ್ರಿ, ಈ ದೇವ್ರಿಗೆ ತೋರ್ಸ್ರಿ, ಅಲ್ಲಿ ಹೋರಿ ಇಲ್ಲಿ ಹೋರಿ, ಎಲ್ಲ ದೇವ್ರ ದಿಂದ್ರ ಎಲ್ಲ ಮಾತಾ ಪತ್ತ ಎಲ್ಲ ಮುತ್ತೆ ಎಲ್ಲ ಮುಗಿಸಿದ್ರು ಕೂಡ ಅವೇನು ಸುಧಾರಿಸಕ್ ತಯಾರಿಲ್ಲ. ಆ ಬರ್ತಾ ತಂದೆ ಇರ್ತಿಲ್ಲ.
ಥಂಡಗೆ ನೀರು ಕೊಡಲ್ಲ ಯಾರು.
ಹೀಗೆ ಮಾಡಿದ್ರೆ ಏನಾಯ್ತು, ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರ ಮಗನಿಗೆ. ಕೊನೆಗೆ ಎಲ್ಲ ಮುಗಿಸಿದ ಮೇಲೆ ನಾವು ಡಾಕ್ಟರ್ ಕಡೆ ಹೋಗ್ತೇವ್ರಿ, ಮೊದಲೇ ಹೋಗೋದಿಲ್ಲ. ಹಂಗ ಹುಡುಗ ತಗೊಂಡು ಡಾಕ್ಟರ್ ಹತ್ರ ಹೋದ್ರು. ಆ ಡಾಕ್ಟ್ರೇ ಹೆಂಗಿದ್ದ ಅಂತಂದ್ರ, ಆ ಕುರುಡ ಫ್ಯಾಮಿಲಿ ಡಾಕ್ಟರ್ನು ಕೂಡ ಕುರುಡೇ ಇದ್ದ. ಮನೆ ಮಂದಿ ಎಲ್ಲ ಕುರುಡೇ ಇದ್ರು, ಅವ್ರ ಡಾಕ್ಟರ್ನು ಕುರುಡೇ ಇದ್ದ. ಅಂಥವನ ಹತ್ರ ತಗೊಂಡು ಹೋದ್ರು. ತಗೊಂಡು ಹೋಗಿ ಡಾಕ್ಟರ್ ಮುಂದೆ ಕೂಡಿಸಿ ಹೇಳ್ತಾರ, ಡಾಕ್ಟ್ರೇ ನಮ್ಮ ಮನ್ಯಾಗ ಎಲ್ಲರಿಗೂ ನೀವೇ ನೋಡ್ಕೊಂತ ಬಂದಿರಿ, ಎಲ್ಲರೂ ಆರಾಮಾಗದಾರ ನೋಡ್ರಿ, ಭಾಳ ಹುಚ್ಚುಸ್ ಮಾಡುತ್ತಾನ, ಏನೇನೋ ಮಾತಾಡುತ್ತಾನ, ಸ್ವಲ್ಪ ನೋಡ್ರಿ ಇವ್ನಿಗೆ ಏನಾಗದ ಅಂದಾಗ ಅವನಿಗೆ ಮಲಗಿಸಿ ಅವನಿಗೆಲ್ಲ ಮೈಯೆಲ್ಲ ಕೈಯಾಡಿಸಿ ನೋಡೋಕೆ ಶುರು ಮಾಡ್ದ. ಯಾಕಂದ್ರೆ ಅವನು ಕುರುಡೆ ಅದ ನೋಡ್ರಿ, ಅವನಿಗೆ ತಿಳಿದು. ಕೊನೆ ಮುಖದ ಮೇಲೆ ಕೈ ಆಡಿಸಿ ಕಣ್ಣಿನ ಮೇಲೆ ಕೈ ಆಡಿಸಿ ಹೇಳ್ದ, ಇವನಿಗೆ ಎಲ್ಲಿ ಸಮಸ್ಯೆ ಅದಪ್ಪ ಅಂದ್ರೆ ಈ ಮುಖದ ಮೇಲೆ ಇಲ್ಲೇನೋ ಎರಡೆರಡು ಉಬ್ಬದಂಗವ, ನಿಮ್ ಎಲ್ಲರಿಗೂ ಒಳಗೆ ಹೋಲದ, ಇದು ಗಾರಿ ಬಿದ್ದದ, ಇವನು ಮ್ಯಾಲ ಬಂದವಲ್ಲ, ಇದೇ ದೋಷದ ಅಂತ ಹೇಳ್ದ. ಯಾಕಂದ್ರೆ ಕಣ್ಣವದ ಅವನಿಗೆ. ಅದಕ್ಕೆ ಏನ್ ಮಾಡ್ಬೇಕ್ರಿ ಅಂದ್ರೆ, ಏನಿಲ್ಲ, ಈಗ ಒಂದು ಆಪರೇಷನ್ ಮಾಡ್ಬೇಕಾತ ಅಂತ ನಾವು ಡಾಕ್ಟರ್ ಆಪರೇಷನ್ ಮಾಡ್ಬೇಕಂತ ಅಂದಾಗ ಆ ಮನೆಯವ್ರು ಕುರುಡ್ರು ಒಬ್ಬರು ಕಾಲು ಹಿಡಿದ್ರು, ಇಬ್ರು ಕೈ ಹಿಡಿದ್ರು, ಇಬ್ರು ತಲೆ ಹಿಡಿದ್ರು. ಆ ಡಾಕ್ಟರ್ ಏನ್ ಮಾಡ್ದ, ಕುರುಡು ಡಾಕ್ಟರ್ ಚಾವಿ ತಗೊಂಡ, ಚಾಕು ತಗೊಂಡ, ಚಾಕು ತಗೊಂಡು ಆ ಹುಡುಗನ ಎರಡೂ ಕಣ್ಣುಗಳನ್ನ ಕಿತ್ತಾಕಿದ. ಆ ಮಗುವಿನ ಎರಡೂ ಕಣ್ಣು ಕಿತ್ಕೊಂಡ ಅವನು. ಅವಾಗ ಆ ಮಗು ಏನು ಶುರು ಮಾಡ್ತು, ಎಲ್ಲ ಕತ್ತಲದ, ಎಲ್ಲ ಕತ್ತಲದ, ನಂಗೆ ಏನೂ ಕಾಣ್ತಾ ಇಲ್ಲ, ಬರೀ ಕತ್ತಲ, ನಂಗೆ ಏನೂ ಕಾಣಲ್ದು. ಇಷ್ಟು ಅಂದ ಕೂಡಲೇ ಮನೆಯವ್ರಿಗೆ ಎಷ್ಟು ಖುಷಿ ಆಗ್ಬಾರ್ದು, ನಮ್ಮ ಹುಡುಗ ಇವತ್ತು ಶಾಣೆ ಅದ ಅಂದ್ರ ಅವ್ರು. ಡಾಕ್ಟರ್ ಪುಣ್ಯದಿಂದ ಶಾಣೆ ಅದ ಡಾಕ್ಟರ್, ನೀವು ಸಾಮಾನ್ಯ ನಮ್ಮ ಪಾಲಿನ ದೇವ್ರಿ ಅಂತ.
ಒಬ್ಬ ಕಣ್ಣಿದ್ದ ಹುಟ್ಟದಪ್ಪ ಅಂದ್ರೆ ಈ ಪರಿಸ್ಥಿತಿ ಸಮಾಜದೊಳಗೆ. ಒಂದು ಉದಾಹರಣೆ ನಿಮ್ ನಗಿಸ್ಬೇಕಂತ ಕತಿ ಅಲ್ಲಿದು.
ಆಗಿನ ಕಾಲದೊಳಗೆ ಎಲ್ಲರೂ ಮುಂಜಾನೆ ಎದ್ದು ಕೂಡಲೇ ಜಳಕ ಮಾಡಿ ಹೊಲಕ್ಕೆ ಹೋಗ್ತಾ ಇದ್ರು. ಇವತ್ತು ಜಳಕ ಮಾಡಿದ ಕೂಡಲೇ ಮುಂಜಾನೆ ಎದ್ದ ಕೂಡಲೇ ನೀವು ನನ್ನ ಮೊಬೈಲ್ದಾಗ ಎಷ್ಟು ಬಿದ್ದದ ಅಕೌಂಟ, ನಿನ್ನ ಮೊಬೈಲ್ದಾಗ ಅಕೌಂಟ್ ಎಷ್ಟು ಬಿದ್ದ, ಇದನ್ನ ನೋಡ್ತೇವೆ, ಹೌದಲ್ರಿ? ಇದನ್ನ ಇಲ್ಲಿ ಕಲಿಸಿದಾರೆ ಯಾರು? ಆಗಿನ ಕಾಲಕ್ಕ ಎಲ್ಲರ ಮನೆಯವು ಆಕಳುಗಳಿದ್ದು. ಮತ್ತೆ ಯಾರ ಮನೆಗೆ ಆಕಳುಗಳದವ್ರಿ? ಇಲ್ಲ. ಯಾಕ? ಅದ್ರ ಕಾಯವ್ರು ಯಾರು? ಇವತ್ತು ಪರಿಸ್ಥಿತಿನೇ ಬಹಳಷ್ಟು ವಿಚಿತ್ರವಾಗಿರ್ತಕ್ಕಂಥ ದಿನಮಾನಗಳ ಬಂದಾಗ ಇವತ್ತು ನಾವು ನಮ್ಮ ಸಂಸ್ಕಾರ ಭಾರತೀಯ ಸಂಸ್ಕಾರ ಇದು ಅಲ್ಲ. 12ನೇ ಶತಮಾನದ ಬಸವಣ್ಣನವರು ಏನ್ ಹೇಳ್ಯಾರ, ಕಾಯಕವೇ ಕೈಲಾಸ ಅಂತ ಏನ್ ಹೇಳಿದ್ರು, ಅದರ ಅರ್ಥವನ್ನು ಇವತ್ತು ನನಗನಿಸಿದ ಮಟ್ಟಿಗೆ ಮುಸ್ಲಿಮರು ಮಾತ್ರ ಅದನ್ನು ಅನುಕರಣೆ ಮಾಡ್ಯಾರ, ನಾವು ಯಾರು ಮಾಡಿಲ್ಲ ಲಿಂಗಾಯತರು. ಖರೆ ಹೇಳ್ರಿ, ನಿಮ್ಮ ಮಕ್ಕಳು ಇವತ್ತು ಏನ್ ಮಾಡಕತ್ತಾರೆ ವಿಚಾರ ನಿಮ್ಗೆ ಗೊತ್ತದ? ಏನಿಲ್ಲ. ಅವ್ರ ಮಕ್ಕಳು ಇವತ್ತು ಹುಟ್ಟಿದ ಮಕ್ಕಳು ಅವ್ರು ಏನೇ ಮಾಡ್ಲಿ 10-12 ವರ್ಷ ದಾಟ್ತಂದ್ರೆ ಅವ್ರ ಮನಿ ನಡೆಸುವಷ್ಟು ತಾಕತ್ ಅವ್ರಿಗೆ ತಯಾರಾಗ್ಯದ, ಹೌದಲ್ರಿ? ಇವತ್ತು ನಿಮ್ಮ ಮಕ್ಕಳು ಇವತ್ತು 50 ವರ್ಷ ಆದ್ರು 40 ವರ್ಷ ಆದ್ರೂ ನಿಮಗ ದುಡಿತಕ್ಕಂಥ ಭಾವನೆ ಯಾರಿಗೇನ ಹೇಳ್ರಿ ನೋಡೋಣ. ಇವತ್ತು ನಿಮ್ಮ ಮಕ್ಕಳಿಗೆ ಹೇಳ್ತಕ್ಕಂಥ ಬುದ್ಧಿಯನ್ನ ಹೇಳ್ತಕ್ಕಂಥ ತಂದೆ ತಾಯಿಗಳು ಯಾರು ಇದ್ರು ಒಬ್ಬರ ಕೈ ಎತ್ತು ನೋಡೋಣ. ನಿಮ್ಮ ಮಕ್ಕಳಿಗೆ ಬೇಯಂತ ತಾಕತ್ತನ್ನ ನೀವೆಲ್ಲರೂ ಕಳ್ಕೊಂಡಿರಿ. ಯಾಕೆ ಕಳ್ಕೊಂಡಿರಿ? ನಾವು ಆ ಸಂಸ್ಕಾರವನ್ನ ನಾವು ಉಳಿಸ್ಕೊಂಡಿಲ್ಲ. 12ನೇ ಶತಮಾನದ ಬಸವಣ್ಣನವರು ಹೇಳಿರ್ತಕ್ಕಂಥ ವಚನಗಳನ್ನು ಬೇಕಾದಂತ ಹೇಳ್ತೀವಿ ನಾವು. ಹೇಳೋದಕ್ಕೆ ಮಾತ್ರ ಬಹಳ ಸರಳ. ಕೃತಿಯೊಳಗೆ ಎಷ್ಟು ಮಂದಿ ತಗೊಂಡಿರಿ? ಬಸವಣ್ಣನವರು ಹೇಳ್ತೀವಿ ನಾವೆಲ್ಲ, ಬಸವಣ್ಣವ್ರು ಹಂಗ, ಬಸವಣ್ಣವ್ರು ಹಿಂಗ, ಅದನ್ನ ಮಾಡಿ ಮಾಡಿದ್ರು, ಇದನ್ನ ಮಾಡಿ ಅನುಭವ ಪಟ್ಟು ಅವ್ರು ಮಾಡಿದ್ರು ನಾವೇನ್ ಮಾಡಕತ್ತೀವಿ? ಹಿಂದಿದ್ದು ಹೇಳ್ಕೊಂತ ಹೋಗೋದು ಬೇಡ. ಇವತ್ತು ನಾವು ಏನನ್ನ ಮಾಡೀವಿ, ನಮ್ಮಿಂದ ಇವತ್ತು ಸಮಾಜಕ್ಕೆ ಏನು ಕೊಟ್ಟಿವಿ? ನೀವ್ ಎಷ್ಟು ಮಂದಿ ಪುರಾಣಕ್ಕೆ ಬರೋರು, ಎಷ್ಟು ಮಂದಿ ಮಠಗಳಿಗೆ ಕರ್ಕೊಂಡು ಹೋಗಿರ್ರಿ? ನಿಮ್ಮ ಮಕ್ಕಳಿಗೆ ನೋಡ್ರಿ, ನಮ್ಮ ರಾಜಶೇಖರಪ್ಪ ತಂದಾರ, ಕೆಲವು ಮಂದಿ ಬಂದಾರ. ಆದ್ರೆ ನಾವು ಇವತ್ತು ಸಮಾಜದೊಳಗೆ ಯಾವ ಸಂಸ್ಕಾರವನ್ನು ನಾವು ಕೊಟ್ಟಿಲ್ಲ, ಧರ್ಮ ಸಂಸ್ಕಾರವನ್ನು ನಾವು ಕೊಟ್ಟಿಲ್ಲ. ಇವತ್ತು ಹಾಳಾಗಕ್ಕ ಕಾರಣ ಏನೂ ಇಲ್ಲ. ಅವ್ರನ್ನ ನಾವು ಹಾಳು ಮಾಡೋದು ಅವಶ್ಯಕತೆ ಇಲ್ಲ. ಇವತ್ತು ನಮ್ಮನ್ನ ನಾವೇ ಹಾಳು ಮಾಡ್ಕೊಳಕತ್ತೀವಿ. ವಿಚಾರ ಮಾಡ್ರಿ. ಅವ್ರ ಸಮಾಜದಾಗ ಕುಡಿಯವ್ರು ಅದಾರನ್ರಿ? ಹೆಚ್ಚು ಅದಾರನ್ರಿ? ಬಹಳ ಕಡಿಮೆ. ನಮ್ಮ ಸಮಾಜದೊಳಗೆ ಪ್ರತಿಯೊಂದು ಮನೆಯವ್ರು ಎಲ್ಲರೂ ಕುಡಿಯವ್ರು ಅದಾರ. ಎಲ್ಲರೇ ಒಂದೊಂದು ಮನೆ ಮಾತ್ರ ಕಡಿಮೆ.
ಯಾಕಂದ್ರೆ ನನಗೆ ಯಾವಾಗಲೂ ಕಠೋರವಾಗಿ ಮಾತಾಡ್ತಕ್ಕಂಥ ಸ್ವಭಾವ. ಇವಾಗಾದ್ರೆ ನಾವು ನಮ್ಮ ಮಕ್ಕಳಿಗೆ ಕರ್ಕೊಂಡು ಅವ್ರಿಗೆ ಕುಂದರ್ಸ್ಕೊಂಡು ಪೂಜೆ ಮಾಡೋದು ಕಲಿಸ್ಬಾರ್ದು. ಆಮೇಲೆ ಸಾಲಿಗೆ ಹೋಗ್ತಕ್ಕಂಥದ್ದು ಕಲಿಸ್ರಿ. ಮೊದಲೇ ತಾನೇ ಜನನಿ ತಾನೇ ಮೊದಲ ಗುರು ಅಂತ ಹೇಳ್ತಾರೆ. ಆ ಜನನಿ ತಾಯಿ ಇದ್ದಾಕಿ ತನ್ನ ಮಕ್ಕಳಿಗೆ ಏನು ಕಲಿಸ್ಯಾಳ, ಅದು ಆ ಮಕ್ಕಳು ತಯಾರಾಗ್ತಾರೆ. ಶಿವಾಜಿ ಮಹಾರಾಜ ದೊಡ್ಡವನಾಗಬೇಕಾದ್ರ ಕಾರಣ ಶಿವಾಜಿ ಮಹಾರಾಜ ದೊಡ್ಡವಲ್ಲ, ಶಿವಾಜಿ ತಾಯಿ ಜೀಜಾಬಾಯಿ ದೊಡ್ಡಕಿ. ಆ ಜೀಜಾಬಾಯಿ ದೊಡ್ಡಕ್ಕಿ ಇದ್ಲು ಅಂತ ತಿಳ್ಕೊಂಡು ಎಲ್ಲರೂ ಇವತ್ತು ನಾವು ಶಿವಾಜಿಯನ್ನ ಒಳ್ಳೆಯವನ ಅಂತ ತಿಳ್ಕೊಂಡು ನಾವೆಲ್ಲರೂ ಹೇಳ್ತೀವಿ. ಅದಕ್ಕೆ ನಮ್ಮ ಜೀವನದ ಉದ್ದಕ್ಕೂ ಕೂಡ ನಾವು ಸಮಾಜವನ್ನ ಬೆಳೆಸಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ. ಇಲ್ಲಿ ಕೆಲವೊಂದು ನೋಡಿದೆ, ನಮ್ಮ ಹರಿಹರ ರಾಶಿಕರವರು ಒಂದೆರಡು ಮಕ್ಕಳು ವಚನಗಳನ್ನ ಹೇಳಿದರು. ಈ ವಚನಗಳನ್ನು ಕಲಿಸಬೇಕು. ಇದು ಮಕ್ಕಳಿಗೆ ಏನದ, ಈಗ ತಾಯಿ ಹಡ್ಬಾರ ಒಂದು ವರ್ಷ, ನಾವು ಎಷ್ಟು ವರ್ಷ ಬದುಕೀವಿ ಅನ್ನೋದಕ್ಕೆ ಮಹತ್ವ ಇಲ್ಲ, ನಾವು ಹೆಂಗ ಬದುಕೀವಿ ಅನ್ನೋದು ಮೊದಲು ತಿಳ್ಕೋಬೇಕು. ನಾವು ಮತ್ತೊಬ್ಬರಿಗೆ ಒಳ್ಳೆಯದನ್ನಾಗಿ ಬದುಕೀವೋ ಇಲ್ಲ ಮತ್ತೊಬ್ಬರಿಗೆ ಕೆಟ್ಟವರಾಗಿ ಬದುಕೀವೋ ಅದನ್ನು ನಾವು ತಿಳ್ಕೊಂಡ್ರೆ ಅದು ಮಾತ್ರ ಒಳ್ಳೆಯದಾಗ್ತದೆ. ಆ ಒಳ್ಳೆಯತನವನ್ನು ನಾವು ಉಳಿಸಿಕೊಳ್ಬೇಕಾದ್ರೆ ಇದು ನಿಜವಾಗಿಯೂ ಕೂಡ ಪ್ರತಿಯೊಬ್ಬರಲ್ಲಿ ಕೂಡ ಒಳ್ಳೆಯ ವಿಚಾರಗಳು ಬರಬೇಕು. ಆ ಒಳ್ಳೆಯ ವಿಚಾರಗಳು ಒಂದು ಸಣ್ಣದ ಒಂದು ಕಥೆ ಹೇಳಿಬಿಡ್ತೀನಿ. ಯಾಕಂದ್ರೆ ಕಪ್ಪೆ ಕೆಸರೊಳಗೆ ಇರ್ತು, ಹಾಳದಾಗ್ತದೆ. ಅಲ್ಲೇ ಒಂದು ಗಿಡದ ಮೇಲೆ ಒಂದು ಹುಳ, ನೊಣ, ನೊಣದೊಳಗೆ ಎರಡು ಪ್ರಕಾರ ನೊಣ ಅವ್ರೆ. ಒಂದು ಜೇನು ನೊಣ, ಮತ್ತೊಂದು ಇನ್ನೊಂದು ನೊಣ. ಆದ ಜೇನು ನೊಣ ಬಂದು ನೇರವಾಗಿ ಒಂದು ಮಲ್ಲಿಗೆ ಗಿಡ ಇತ್ತು ಅಥವಾ ಒಂದು ಗುಲಾಬಿ ಗಿಡ ಇತ್ತು. ಆ ಗುಲಾಬಿ ಗಿಡದೊಳಗೆ ನಿಂತು ಗುಯ್ ಅಂತ ಅವಾಜ್ ಮಾಡ್ಕೋತ ಬಂತು. ಅವಾಜ್ ಮಾಡ್ಕೋತ ಬಂದಾಗ ಅದು ಒಂದು ಆ ಗುಲಾಬಿ ಹೂವಿನ ಮೇಲೆ ಕುಳಿತು. ಅದು ಹೂವಿನ ಮಕರಂದವನ್ನು ತೆಗೆದುಕೊಳ್ತಕ್ಕಂಥದ್ದನ್ನ ಅದು ಶುರು ಮಾಡಿದೆ. ಏಯ್, ಏನು ಮಾಡಕತ್ತೀರಿ? ಅಲ್ಲೇನು ಮುಳ್ಳಿನ ಗಿಡ ಅದ, ಆ ಮುಳ್ಳಿನ ಗಿಡದೊಳಗೆ ಏನು ಮಾಡಕತ್ತಿ? ಇಲ್ಲಿ ಬಾ, ಇಲ್ಲಿ ಬಾ. ಎಲ್ಲಿ ಏನ್ ಕರೀತು? ಕಪ್ಪಿ ಕರೀತು. ಎದಕ್ಕ? ಗೊಜ್ಜಾಗ ಹುಳುಗಳು ಬಹಳಷ್ಟವ, ಇಲ್ಲಿ ತಿನ್ನಾಕ ಬಾ, ಇದನ್ನ ತಿನ್ನಾಕ ಬಾ, ಅಲ್ಲೇನದ ಅಂತ ಈ ಕಪ್ಪಿ ಕರೀತು. ಇದು ನಿಂದು ನಿನಗಿರ್ಲಿಪ್ಪ, ನಂದು ನನಗಿರ್ಲಿ ಅಂತ ಜೇನುನೊಣ ಹೇಳಿತು. ಅದಕ್ಕೆ ನೀವು ಆಗಬೇಕಾಗಿರ್ತಕ್ಕಂಥವ್ರು ಏನಾಗಬೇಕಾಗ್ಯದ? ನೀವು ಜೇನುನೊಣ ಆಗಬೇಕು. ಸಾದಾ ನೊಣ ಆಗಬೇಡ್ರಿ. ಕಪ್ಪಿ ಅಂತೆ ಗೊಜ್ಜೊಳಗೆ ಬಿದ್ದು ಬಿದ್ದು ಜೀವನವನ್ನು ಕಳ್ಕೋಬೇಡ್ರಿ.
ನಮ್ಮ ಜೀವನ ಬಹಳ ಸುಂದರವಾದ ಬದುಕು, ಬದುಕು ಬಹಳ ಸುಂದರ ಅದ. ಅದನ್ನು ನಾವು ಹೆಂಗೆ ನಡ್ಕೊಂಡು ಹೋಗ್ತೀವಿ ಅದರ ಮೇಲೆ ಅದರ ಅವಲಂಬನೆ ಆಗಿರ್ತದೆ. ಆ ಸುಂದರವಾದ ಬದುಕನ್ನ ಬದುಕೋದನ್ನ ಕಲೀರಿ. ಒಬ್ಬರ ಮನವನ್ನು ವಹಿಸಿ, ಬಸವಣ್ಣ ಹೇಳ್ತಾನೆ, ನಾವು ಒಬ್ಬರ ಮನವನ್ನು ವಹಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದರೆ ಆಗುವುದೇನಯ್ಯ. ಆ ಜೀವನವನ್ನು ನಡೆಸುವುದು ಬೇಡ. ನಾವೆಲ್ಲರೂ ಕೂಡ ಜೀವನದಲ್ಲಿ ಒಳ್ಳೆಯದನ್ನ ಆಗೋಣ. ಮತ್ತೊಬ್ಬರಿಗೆ ನೆರೆಹೊರೆಯವರಿಗೆ ಪರೋಪಕಾರಂ ಇದಂ ಶರೀರ ಅಂತ ಪೂಜ್ಯರು ಹೇಳ್ತಕ್ಕಂಥ ಮಾತಿನೊಳಗೆ ಅವ್ರು ಹೇಳಿದ್ರು. ಈ ಶರೀರ ಪರೋಪಕಾರಂ ಇದಂ ಶರೀರ, ಈ ಶರೀರ ಪರೋಪಕಾರ ಮಾಡುವುದಕ್ಕಾಗಿ ಹುಟ್ಟಿ ಬಂದದ. ಆ ಪರೋಪಕಾರವನ್ನ ನಾವು ಮಾಡಿಕೊಂಡು ಜೀವನವನ್ನು ನಡೆಸಿಕೊಂಡು ಹೋದ್ರೆ ಅದು ಸಾರ್ಥಕವಾದ ಬದುಕಾಗ್ತದೆ. ಆ ಬದುಕನ್ನು ನಾವು ಸುಂದರವಾಗಿ ಕಲಿತುಕೊಳ್ಳೋಣ. ಆ ಕಲಿತರೆ ಮಾತ್ರ ಅದು. ಇವತ್ತ ಅವ್ರ ಮಕ್ಕಳಿಗೆ ನಾನು ಹೇಳ್ತೇನೆ, ಗಣಾಚಾರ್ಯ ಅವ್ರಿಗೆ ಹೇಳ್ತೇನೆ, ನೀವು ತಪ್ಪಿಗಾಗಿ ನಿಮ್ಮ ಮಕ್ಕಳನ್ನ ಇದು ಮಾಡಕ್ ಹೋಗ್ಬೇಡ್ರಿ. ಅವರು ತಪ್ಪಿದ್ರೆ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು ಪ್ರತಿಯೊಬ್ಬ ಮಕ್ಕಳ ತಾಯಂದಿರು, ಪ್ರತಿಯೊಬ್ಬ ತಂದೆಯರ, ಅಣ್ಣನ ಬಳಗದವರು ನಿಮ್ಮ ಮಕ್ಕಳು ತಪ್ಪಿದ್ರಂದ್ರೆ ಕಠೋರವಾಗಿ ಹೇಳ್ರಿ, ಶಿಕ್ಷೆಯನ್ನು ಕೊಡ್ರಿ. ಆ ಶಿಕ್ಷೆಯನ್ನು ಕೊಟ್ರೆ ಇವತ್ತಿನ ದಿನಮಾನದೊಳಗೆ ಅದರ ಅವಶ್ಯಕತೆ ಅದ. ಇವತ್ತ ಎಷ್ಟೋ ಮಂದಿ ಅಪ್ಪ ಕುಡಿತಾನ, ಮಗ ಕುಡಿತಾನ, ಮೊಮ್ಮಗ ಕುಡಿತಾನ. ಇಷ್ಟಿದ್ದಾಗ ಕುಡಿಬೇಡ ಅಂತ ಅವ್ರ ಮನ್ಯಾಗ ಹೇಳೋರು ಯಾರು ಅದಾರ? ಅದ ಯಾರು ಸಿಗ್ತಾರ? ಅದಕ್ಕೆ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ರಿ ಅಂದ್ರೆ, ಅಪ್ಪ ಹಂಗಿದ್ದ ಬಳಿಕ ಮಗನಿಗೆ ಹೇಳಕ್ ಅಧಿಕಾರ ಇಲ್ಲ. ನಾನು ಮೊದಲಿಗೆ ಒಳ್ಳೆಯವನಾಗಬೇಕು, ಒಳ್ಳೆಯ ಗುಣವನ್ನು ನಾನು ಅನುಭವಿಸಬೇಕು. ಆ ಅನುಭವಿಸಿದ ಗುಣ ನನ್ನ ಮಕ್ಕಳು ನೋಡಿ ಕಲಿತಾರೆ. ಇವತ್ತು ಮಾತೃ ದೇವೋಭವ ಅಂತ ಹೇಳಿದ್ರು. ನಿಮ್ಮ ತಂದೆ ತಾಯಿಗಳು ಯಾರು ನಮಸ್ಕಾರ ಮಾಡ್ರಪ್ಪ ಇವತ್ತು? ಒಬ್ಬರಲ್ಲಿ ಎದ್ದು ಕೈ ಎತ್ತು ನೋಡು. ಜೀವನ ನಿನ್ನ ಮಕ್ಕಳಿಗೆ ನಾನು ಒಂದು ವಿಚಾರ ಹೇಳ್ತೇನೆ, ಸೆರೆಗುಡುಕರು, ನಿಮ್ಮ ಜೀವನದೊಳಗೆ ನಿನ್ನ ಹೆಂಡತಿಗೆ ನೀವು ಬೇಕಾಗಿದ್ರೆ ಅದು ಎಲ್ಲರಿಗೂ ಬೇಕಾಗ್ತೀನಿ, ಮತ್ತೊಬ್ಬರಿಗೆ ಬೇಕಾಗೋದು ಬೇಕಾಗಿಲ್ಲ. ನಿನ್ನ ಹೆಂಡತಿಗೆ ನೀನು ಚಲೋ ಆದೆ ಅಂದ್ರೆ ನೆರೆಮನೆಯವ್ರಿಗೂ ಚಲೋ ಆಗಿರ್ತೀರಿ, ನಿನ್ನ ತಂದೆ ತಾಯಿಗಳಿಗೂ ಚಲೋ ಆಗ್ತೀರಿ, ಪ್ರತಿಯೊಬ್ಬರಿಗೂ ಚಲೋ ಆಗ್ತೀರಿ. ಮಾಡ್ಕೊಂಡ ಹೆಂಡತಿಯನ್ನ ಆಕೆ ದುಡಿದು ಬರಬೇಕು, ಆಕೆ ದುಡಿದು ಬರಬೇಕು. ಏ ದುಡಿದು ರೊಕ್ಕ ಕೊಡು ಅಂತ ಇವ ಈ ಸುಗುಣ ಅವ್ರಿಗೆ ಗಂಡಸಿವ, ಇದು ಮಾರಿ ಮ್ಯಾಗ ಮೀಸಿ ಬಂದಾವಂತ ಇವು ಗಂಡಸ್ ಅನ್ಬೇಕ್ರಿ ಮಕ್ಕಳಿಗೆ. ಇಲ್ಲಿಗೆ ಇವ ಯಾವ ಗಂಡಸಂತಾನೆ ತಕ್ಕಂತ ಅನುಭವ ನಾ ಬಹಳಷ್ಟು ಕಡೆ ನೋಡೀನಿ. ರೊಕ್ಕ ಕೊಡ್ಲಾರ್ದಾಗ ಮನಿ ಬಿಟ್ಟು ಹೊರಗೆ ಹಾಕಿದಿರ್ತಕ್ಕಂಥ ಗಂಡಸರನ್ನ ನಾ ನೋಡೀನಿ. ನೀವು ನೋಡಿರ್ಬೇಕಿಲ್ಲೆಲ್ಲ, ಹೌದಲ್ಲ? ನಿಮ್ಮ ಊರೊಳಗೆ ಕುಡಿಯೋರು ಇರ್ಲಿಕ್ಕಿಲ್ಲ ಬಹಳಷ್ಟು ಮಂದಿ. ಮತ್ ದುಕಾನ್ ಮಾತ್ರವ, ಅಂಗಡಿ ಮಾತ್ರವ, ಆದ್ರೆ ಕುಡಿಯೋರು ಸಿಗಿಲ್ಲ, ಹೌದಲ್ಲ?
ಅದಲ್ಲ, ಜೀವನ ಬಹಳ ಸುಂದರವಾದ ಜೀವನ ಅದೇ. ಈ ಅಮೂಲ್ಯವಾಗಿರ್ತಕ್ಕಂಥ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಅಮೂಲ್ಯವಾಗಿರ್ತಕ್ಕಂಥ ಜೀವನವನ್ನ ನಾವು ಹೆಂಗ ಬದುಕ ನಡ್ಕೊಂಡು ಹೋಗಬೇಕು ಅನ್ನೋದನ್ನ ತಿಳ್ಕೊಂಡು ನಡ್ಕೊಂಡು ಹೋದ್ರೆ ಅದು ಸಾರ್ಥಕ ಆಗ್ತದೆ, ಬದುಕು ಸುಂದರ ಆಗ್ತದೆ. ಖಜೂರಿಗೆ ಯಾವಾಗ ಕರೆದ ನಾ ಯಾವಾಗಲೂ ಬಿಟ್ಟಿಲ್ಲ, ಬಂದೀನಿ. ಯಾಕಂದ್ರೆ ಹಳೆ ಊರದ ಇಲ್ಲಿ ನಾನು ಒಂದು ರೀತಿಯೊಳಗೆ ಯುವಕರು ನನಗೆ ಬೇಕಾಗಿರ್ತಕ್ಕಂಥವ್ರು ಹೆಚ್ಚಾಗಿ ಹೆಚ್ಚು ಯುವಕರನ್ನು ನಾನು ಬಹಳಷ್ಟು ಪ್ರೀತಿ ಮಾಡ್ತೀನಿ. ಯಾಕೆ ಪ್ರೀತಿ ಮಾಡ್ತೀನಿ ಅಂದ್ರೆ, ಇವತ್ತು ಯುವಕರು ಒಳ್ಳೆಯವರಾದ್ರೆ ಜಗತ್ತೇ ಒಳ್ಳೆಯದಾಗ್ತದೆ. ಅದಕ್ಕೆ ಇವತ್ತು ಯುವಕರು ಹಾಳಾದ್ರೆ ಜಗತ್ತೇ ಹಾಳಾಗ್ತದೆ. ಅದಕ್ಕೆ ಯುವಕರನ್ನ ನಾನು ಯಾವಾಗಲೂ ಕೂಡ ಮಾತಾಡಕ್ಕೆ ಒಂದು ಸಮಯ ಸಿಗ್ತದ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾನು ಬಂದೀನಿ. ಇವತ್ತು ಬಂದಿರ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ನಿಮ್ಮ ಜೀವನದೊಳಗೆ ನೀವು ಒಮ್ಮೆ ಮೆಲಕಾಡಿಸ್ಬೇಕು. ನಾನಿವತ್ತು ನಿಮಗೆ ಮಾತಾಡ್ತಕ್ಕಂಥ ಮಾತಿನೊಳಗೆ ನಿಮಗೇನಾದ್ರೂ ನಾನು ಬೇದಿದ್ದೆ ಅಂದ್ರೆ, ನಿಮಗೇನಾದ್ರೂ ಒಳ್ಳೆಯದನ್ನು ನಾನು ಏನಾದ್ರು ಹೇಳಿದ್ದೆ ಅಂದ್ರೆ, ಅಲ್ಲಿ ನಿಮ್ಮ ಮನೆಯೊಳಗೆ ಹೋಗಿ ಈಗ ಏನು ಊಟ ಮಾಡಿ ಮಲ್ಕೋತೀರಲ್ಲ, ಮಲ್ಕೊಳ್ಳೋ ಮುಂದೆ ಸ್ವಲ್ಪ ಮೆಲಕಾಡಿಸ್ರಿ. ಹೆಂಗ ಆಕಳ ಹೊಲದಾಗ ಹೋಗಿ ಮೇದದ, ಹೊಲದಾಗ ಮೇದದ, ಮನ್ಯಾಗ ಬಂದು ಹಾಲು ಕೊಟ್ಟದ, ಕೂತ್ ಹೊತ್ನ್ಯಾಗ ಏನ್ ಮಾಡ್ತದ? ಏನ್ ಮಾಡ್ತದ್ರಿ?
ಸಗಣಿಯ.
ರೋತ್ ಮಾಡ್ತದ. ನಾನು ಏನು ತಿಂದೀನಿ ಅಂತಿಲ್ಲ, ನಾನು ಏನು ಉಂಡಿನಲ್ಲ ಅದು ಕರಗಲಿ ಎಂಬತಕ್ಕಂಥ ಉದ್ದೇಶಕ್ಕಾಗಿ ಅದು ಮೆಲಕಾಡಿಸ್ತದ, ರೋತ್ ಮಾಡ್ತದ. ಆ ರೋತ್ ಮಾಡ್ತಕ್ಕಂಥದ್ರೊಳಗ ನಿದ್ದೆ ಮಾಡ್ತಿರಲ್ಲ, ಅದು ಸುಮ್ಮ ಅರ್ಧ ಕಣ್ಣು ಮುಚ್ಚಿರ್ತದ, ನಿದ್ದೆನೂ ಇಲ್ಲ ಎಚ್ಚರನೂ ಇಲ್ಲ, ಆದ್ರೆ ಬಾಯಿ ಮಾತ್ರ ರೋತ್ ಮಾತ್ರ ಕೆಲಸ ಚಾಲು ಅದ. ಅದಕ್ಕೆ ನಾನು ಇವತ್ತು ನಿಮಗೆ ಏನೇ ಹೇಳಿದ್ದಾದ್ರೆ, ಒಳ್ಳೆಯದನ್ನ ನಿಮ್ಗೆ ಹೇಳಿದ್ದೆ ಅಂದ್ರೆ, ಪೂಜ್ಯರು ನಿಮಗೆ ಒಳ್ಳೆಯದನ್ನು ಹೇಳಿದ್ರೆ ನೀವು ಅದ್ರ ಮೆಲಕಾಡಿಸ್ರಿ. ಇದು ಹೇಳಿದ್ರು, ನಾವು ಸಂಸ್ಕಾರಯುತರಾಗಬೇಕಂತ ಹೇಳಿದ್ರು, ನಾವು ವಿದ್ಯಾವಂತರಾಗಬೇಕಂತ ಹೇಳಿದ್ರು, ನಾವು ಮತ್ತೊಬ್ಬರ ಕಣ್ಣೀರನ್ನು ಒರೆಸೋರಾಗಬೇಕು ಹೊರತಾಗಿ ಕಣ್ಣೀರನ್ನ ತೆಗೆಸೋರಾಗಬಾರ್ದು. ಇದು ಶರಣರ ಸಂದೇಶ. ಈ ಶರಣರ ಸಂದೇಶವನ್ನ ನಾವು ಎಲ್ಲಿಯವರೆಗೂ ಅನುಕರಣೆ ಮಾಡೋದಿಲ್ಲ ಅಲ್ಲಿವರೆಗೂ ನಮ್ಮ ಜೀವನ ವ್ಯರ್ಥವಾದ ಜೀವನ ಆಗ್ತದೆ, ಬದುಕು ಸುಂದರವಾದ ಬದುಕಾಗೋದಿಲ್ಲ. ಈ ಬದುಕು ಹಾಳಾಗಿರ್ತಕ್ಕಂಥ ಬದುಕಾಗ್ತದೆ. ಅದಕ್ಕೆ ಆಗಬಾರ್ದು ಅಂತಕೊಂಡು ವಿಚಾರವನ್ನು ಅವರು ಹೇಳಿದ್ರೆ ನಾವು ಹೇಳಿದ್ವಿ. ಅದಕ್ಕೆ ಇದು ಖರೆ ಏನೋ ಸುಳ್ಳು ಅಂತ ನೀವು ವಿಚಾರ ಮಾಡ್ಕೊಂಡು ಮಲ್ಕೊಡ್ರಿ, ನಿಮ್ಗೆ ಅನುಭವ ಬರ್ತದ. ನಾವು ಒಳ್ಳೇದು ಎಷ್ಟಾಗೀವಿ, ಕೆಟ್ಟದ್ದನ್ನು ಎಷ್ಟಾಗೀವಿ ಎಂಬತಕ್ಕಂಥದ್ದು ತಿಳ್ಕೊಳ್ತದ. ಅದಕ್ಕೆ ಈ ಮನುಷ್ಯ ಜೀವನ ಸಾರ್ಥಕವಾದ ಬದುಕಾಗ್ಲಿ.
ಈ ಸುದಿನ ನಿನ್ನ ಜನ್ಮದಿನ.